ಆಗಿದೆ. ಮೊದಲನೇ ಶೋ ನಿಮ್ಮ ಜನ ಆಶೀರ್ವಾದ ಮಾಡಿದ್ದಾರೆ. ನಿಮ್ಮ ಮೊದಲ ಪ- ಪ್ರತಿಕ್ರಿಯೆ?
ಸರ್, ನಾವು ಮಾಡಿರೋಂಥ ಮ್ಯಾಕ್ಸಿಮಮ್ ಎಲ್ಲ ಟಾಕೀಸ್ಗಳಲ್ಲಿ ಹೌಸ್ಫುಲ್ ಆಗೈತೆ. ಕೋಲಾರಲ್ಲಿ ಭರ್ಜರಿ ದೊಡ್ಡ ರೆಸ್ಪಾನ್ಸು. ಜನ ಗೆದ್ದಿದ್ದೀವಿ, ಗೆದ್ದಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ. ಅಶ್ವಥ್ ಗೊಳಗೆರೆ ಅವರು ತುಂಬಾ ದೊಡ್ಡ ಮಟ್ಟದಲ್ಲಿ ಈ ಸಿನಿಮಾನ ಪ್ರೊಡ್ಯೂಸ್ ಮಾಡಿದ್ದಾರೆ. ಅವ್ರಿಗೆಲ್ಲ ಒಳ್ಳೇದಾಗ್ಲಿ. ನಮ್ಮ ಜನಕ್ಕೆಲ್ಲ ನೋಡಿ ತುಂಬಾ ಖುಷಿ ಆಗೈತೆ. ಜೈ ಭೀಮ್ ಅನ್ನೋ ಒಂದು ಪದಕ್ಕೆ ಯಾವ ತರ ಒಂದು ಶಕ್ತಿ ಇದೆ ಅನ್ನೋದು ಈ ಸಿನಿಮಾದಲ್ಲಿ ತೋರಿಸಿದೀವಿ. ಸಂವಿಧಾನ ಶಕ್ತಿ ಏನೋ ಅನ್ನೋದು ಸಿನಿಮಾದಲ್ಲಿ ತೋರಿಸಿದೀವಿ. ಅಂಬೇಡ್ಕರ್ ಅವ್ರನ್ನ ತುಂಬಾ ಅದ್ಭುತವಾಗಿ ಸಿನಿಮಾದಲ್ಲಿ ತೋರಿಸಿದೀವಿ. ದಯವಿಟ್ಟು ಸಿನಿಮಾ ಇನ್ನೂ ನಡೀತಾ ಇದೆ, ಯಾರ್ಯಾರು ನೋಡಿಲ್ವೋ ದಯವಿಟ್ಟು ಬಂದು ಸಿನಿಮಾ ನೋಡಿ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದೀನಿ sir. Thank you so much.